ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ನಿಜವಾಗ್ಲೂ ಕೂಡ ಎಷ್ಟು ಆಯ್ತಾ ಒಂದು ಕುತೂಹಲ ಇದೆ, ಒಂದು ಕ್ಯೂರಿಯಾಸಿಟಿ ಇದೆ ಅಂತಂದರೆ ತ್ರಿವ್ಯಾ ಫ್ಯಾನ್ಸಿಗೆ ಎಲ್ಲವನ್ನೂ ಕೂಡ ಅವ್ರು ತಿಳ್ಕೊಬೇಕು. ಅಂದರೆ ತ್ರಿವಿಕ್ರಮ್ ಅವ್ರ ಸ್ಟೋರಿ ಹಾಕಿ ಅದ್ರ ಬಗ್ಗೆ ಅವ್ರು ತಿಳ್ಕೊಬೇಕು, ಭವ್ಯಗೌಡ ಸ್ಟೋರಿ ಹಾಕಿ ಅವ್ರು ಅದ್ರ ಬಗ್ಗೆ ತಿಳ್ಕೊಬೇಕು. ಒಟ್ಟಾರೆಯಾಗಿ ನಾನು ಏನು ಹೇಳ್ತೀನಿ ಅಂದರೆ ಇಂತಹ ಜೆನ್ಯೂನ್ ಫ್ಯಾನ್ಸ್ ಸಿಗೋಕ್ಕೆ ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಪುಣ್ಯ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಫ್ಯಾನ್ಸ್ ಹೆಂಗಿದ್ದಾರೆ ಅಂದರೆ ತ್ರಿವ್ಯಾ ಫ್ಯಾನ್ಸು ಒಂದು ಚಿಕ್ಕ ಚಿಕ್ಕ ವಿಷಯನೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಎಡಿಟ್ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಆಯಿತಾ ಅವರಿಗೆ ಒಂದು ಕುತೂಹಲ ತಿಳ್ಕೋಬೇಕು. ಒಟ್ಟಾರೆ ಅವರಿಗೆ ತ್ರಿವಿಕ್ರಮದ ಸ್ಟೋರಿಯಲ್ಲಿ ಏನಿದೆ ಆ ವಿಷಯ ತಿಳ್ಕೋಬೇಕು, ಅದೇ ರೀತಿ ಭವ್ಯಗೌಡ ಸ್ಟೋರಿಯಲ್ಲಿ ಏನಿದೆ ಆ ವಿಷಯನ ತಿಳ್ಕೋಬೇಕು. ಅಂದರೆ ತ್ರಿವ್ಯಾ ಫ್ಯಾನ್ಸ್ ಹೆಂಗಪ್ಪ ಅಂದರೆ ಅಡಿಕ್ಟ್ ಆಗಿ ಹೋಗಿದ್ದಾರೆ, ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನಿಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ನನಗೆ ತುಂಬ ಜನ ಕೇಳ್ತಾ ಇದ್ದಿದ್ದು ಏನು ಅಂತಂದರೆ, ಮ್ಯಾಮ್ ಭವ್ಯಗೌಡ ಸ್ಟೋರಿ ಹಾಕಿದ್ರಲ್ಲ ಅದರ ವಿಶೇಷತೆಗಳು ಏನು, ಅದು ಏನು ವಿಷಯ, ಅದೇ ರೀತಿ ತ್ರಿವಿಕ್ರಮ್ ಅವ್ರ ಸ್ಟೋರಿ ಹಾಕಿದ್ರಲ್ಲ ಅದರ ವಿಷಯ ಏನು. ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ತ್ರಿವಿಕ್ರಮ್ ಮತ್ತು ಭವ್ಯ ಪುಣ್ಯ ಮಾಡಿದರೆ ತ್ರಿವ್ಯಾ ಫ್ಯಾನ್ಸನ್ನು ಪಡೆಯೋಕ್ಕೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇಷ್ಟು ಪ್ರೀತಿ ಮಾಡುವಂತಹ ಜೆನ್ಯೂನ್ ಫ್ಯಾನ್ಸ್ ಸಿಗೋದಿದೆಯಲ್ಲ ತುಂಬ ರೇರು. ಅದು ತ್ರಿವಿಕ್ರಮ್ ಭವ್ಯಗೌಡಕ್ಕೆ ಸಿಕ್ಕಿದ್ದಾರೆ ಅಂದರೆ ನಿಜವಾಗ್ಲೂ ನೀವು ಗ್ರೇಟ್ ಅಂತಲೇ ಹೇಳ್ಬೋದು. ಅವರು ಆಯಿತಾ ಮೆಸೇಜ್ ಹಾಕಿ ಕೇಳ್ತಾರೆ, ಅಕ್ಕ ಭವ್ಯಗೌಡ ಸ್ಟೋರಿ ಹಾಕಿದ್ರಲ್ಲ ಏನಕ್ಕ ಅದು ವಿಷಯ, ಅವ್ರು ಎಲ್ಲಿಗೆ ಹೋಗಿದ್ರಕ್ಕ ಅಂತ. ಈಗ ನಾನು ಭವ್ಯಗೌಡ ಸ್ಟೋರಿಯ ಒಂದು ಡೀಟೇಲ್ ಆಗಿ ನಿಮಗೆ ಹೇಳೋಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ನಮ್ಮ ಭವ್ಯಗೌಡ DSP ಅವರ ಕಾನ್ಸರ್ಟ್ ನಡೆಯುತ್ತೆ ಬ್ಯಾಂಗ್ಳೂರಲ್ಲಿ ಆಯಿತಾ, ಒಂದು ಅಂದರೆ ಮ್ಯೂಸಿಕ್ ಸಂಜೆ ಅಂತಲೇ ಹೇಳ್ಬೋದು. DSP ಅವರ ಒಂದು ಮ್ಯೂಸಿಕ್ ಸಂಜೆ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಅಂದರೆ ಬಿಗ್ ಬಿಗ್ ಒಂದು ಆಯಿತಾ ಕಾನ್ಸರ್ಟ್ ಅಂತಲೇ ಹೇಳ್ಬೋದು. ಒಂದು ಹೆಂಗೆ ಹೇಳಿ ನಿಮಗೆ, DSP ಅಂದರೆ ಲೆಜೆಂಡ್ ಆಯಿತಾ, ಲೆಜೆಂಡ್ ಮ್ಯೂಸಿಕ್ ಡೈರೆಕ್ಟರ್ ಆಯಿತಾ. DSP ಬಂದುಬಿಟ್ಟು ತೆಲುಗಲ್ಲಾಗಿರ್ಬೋದು ತಮಿಳಲ್ಲಾಗಿರ್ಬೋದು ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ DSP ಅವರ ಒಂದು ಆಯಿತಾ ಮ್ಯೂಸಿಕ್ ಸಂಜೆ ಆಯಿತಾ, ಸುಂದರವಾದ ಒಂದು ಮ್ಯೂಸಿಕ್ ಸಂಜೆ ಬ್ಯಾಂಗ್ಳೂರಲ್ಲಿ ನಡೀತು. ಅದಕ್ಕೆ ತುಂಬ ಗಣ್ಯರು ಅಂದರೆ ನಮ್ಮ ಶಿವರಾಜ್ ಕುಮಾರ್ ದಂಪತಿಯವರಾಗಿರ್ಬೋದು, ಕಿಚ್ಚ ಸುದೀಪ್ ಸರ್ ಅವರಾಗಿರ್ಬೋದು, ಅದೇ ರೀತಿ ತುಂಬ ಜನ ನಟ ನಟಿಯರು ಹೋಗಿದ್ರು. ಅದೇ ರೀತಿ ಪ್ರಭುದೇವ ಸರ್ ಬಂದಿದ್ರು, ಆಮೇಲೆ ತುಂಬ ಜನ ಹೀರೋಸ್ ಬಂದಿದ್ರು. ಅಂದರೆ DSP ಅಂತಂದರೆ ಹೈದ್ರಾಬಾದಲ್ಲಿ ಮತ್ತು ತಮಿಳ್ನಾಡಲ್ಲಿ is a biggest music director ಅಂತಲೇ ಹೇಳ್ಬೋದು. ಯಾಕೆಂತಂದರೆ DSP ಕೊಟ್ಟಿರುವಂತಹ ಅಷ್ಟು ಸಾಂಗುಗಳು ಕೂಡ ಸೂಪರ್ ಡೂಪರ್. ಹಾಗಾಗಿ DSP ಅವರ ಒಂದು ಕಾನ್ಸೆಪ್ಟ್ ಅಂದರೆ DSP ಅವರ ಒಂದು ಮ್ಯೂಸಿಕ್ನ ಒಂದು ಸ್ಟೇಜ್ ಅಂದರೆ ಜನ ಹಂಗೆ ಮುತ್ತಿಗೆ ಹಾಕ್ತಾರೆ ಅಂತ ಒಂದು ಆಯಿತಾ ಮ್ಯೂಸಿಕ್ ಸಂಜೆ ಅಂದರೆ DSP ಅವರ ಮ್ಯೂಸಿಕ್ ಸಂಜೆಗೆ ನಮ್ಮ ಭವ್ಯಗೌಡ ಅವರು ಅವರ ಫ್ರೆಂಡ್ಸ್ ಜೊತೆಗೆ ಹೋಗಿರ್ತಾರೆ. ಹೋಗಿ ಪೂರ್ತಿ ಮ್ಯೂಸಿಕ್ಕಲ್ಲಿ ಆಯ್ತಂದರೆ DSP ಅವರ ಏನು ಮ್ಯೂಸಿಕ್ ಸಂಜೆ ಏನಿದೆ ಲಾಸ್ಟ್ ತನಕ ಕೂತು ನೋಡಿ ಎಂಜಾಯ್ ಮಾಡಿ ಬಂದಿದ್ದಾರೆ ನಮ್ಮ ಭವ್ಯಗೌಡ. ಅದಾದ ನಂತರ ನಮ್ಮ ಭವ್ಯಗೌಡ ಏನು ಮಾಡಿದಾರಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಅಪ್ಪು ಅವರ ಬರ್ಡೇ ನಾಳೆ ಆಯಿತಾ. ನಿಜವಾಗ್ಲೂ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಹತ್ರ ಬಗ್ಗೆ ಮಾತಾಡ್ತಿದ್ರೆ ನಮಗೆ ಒಂಥರ ನೋವಾಗುತ್ತೆ ನಿಜವಾಗ್ಲೂ ಆಯಿತಾ. Appu sir, we miss you. 50ನೇ birthday ಆಚರಿಸ್ಕೊಳ್ತಾ ಇದ್ದಾರೆ ನಮ್ಮ ಅಪ್ಪು ಸರ್ ಅವರು. ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಗೆ 50ನೆಯ ಬರ್ತ್ಡೇ ಸಂಭ್ರಮ. ಅವರಿಲ್ಲ ನಮ್ಮ ಜೊತೆ, ಅದು ತುಂಬ ಮಿಸ್ ಮಾಡ್ತೀವಿ. ಹಾಗಾಗಿ ಅದರ ಪ್ರಯುಕ್ತ ಮೊನ್ನೆ ದಿನ ನಮ್ಮ ಅಪ್ಪು ಸಿನಿಮಾವನ್ನು ಅಂದರೆ ರೀ ರಿಲೀಸ್ ಮಾಡಲಾಗುತ್ತೆ. ಯಾಕೆಂದರೆ ನಮ್ಮ ಅಪ್ಪು ಸರ್ ಅವರ 50ನೆಯ ಬರ್ತ್ಡೇಯ ಪ್ರಯುಕ್ತ ಅಪ್ಪು ಮೂವಿಯನ್ನು ಆಯಿತಾ ರೀ ರಿಲೀಸ್ ಮಾಡಲಾಗುತ್ತೆ. ಆ ರೀ ರಿಲೀಸ್ ಆದಂತಹ ಅಪ್ಪು ಮೂವಿ ನೋಡೋಕ್ಕೆ ತುಂಬ ಜನ ಕಲಾವಿದರು, ಅಂದರೆ ರಕ್ಷಿತಾ ಮೇಡಮ್ ಆಗಿರ್ಬೋದು, ಅನುಶ್ರೀ, ಆಮೇಲೆ ಬಿಗ್ ಬಾಸ್ 10 ವಿನ್ನರ್ ಆದಂತಹ ಕಾರ್ತಿಕ್ ಮಹೇಶ್ವರ್ ಇರ್ಬೋದು, ನಮ್ರತಾ ಗೌಡ, ಅದೇ ರೀತಿ ರಕ್ಷಕ್ ಬುಲೆಟು, ತುಂಬ ಜನ ಆಯಿತಾ ಎಲ್ಲರೂ ಹೋಗ್ತಾರೆ. ಅದರ ಜೊತೆಗೆ ನಮ್ಮ ಭವ್ಯಗೌಡ ಕೂಡ ಅವರ ಫ್ರೆಂಡ್ಸ್ ಒಟ್ಟಿಗೆ ಹೋಗ್ತಾರೆ ನಮ್ಮ ಅಪ್ಪು ಸರ್ ಅವರ ಮೂವಿ ನೋಡೋಕ್ಕೆ, ಸೆಲೆಬ್ರೇಟ್ ಮಾಡ್ತಾರೆ ಆಯಿತಾ. ನಮ್ಮ ಭವ್ಯಗೌಡ ನಿಜವಾಗ್ಲೂ ಕೂಡ ಎಲ್ಲರ ಜೊತೆಗೂ ಮಿಂಗಲ್ ಆಗುವಂಥ ಕ್ಯಾರೆಕ್ಟ್ರು, ಅಂದರೆ ತುಂಬ ಪ್ರೈವೇಟಾಗಿರುವಂತಹ ಕ್ಯಾರೆಕ್ಟ್ರು, ಎಲ್ಲರ ಜೊತೆನೂ ಮಿಂಗಲ್ ಆಗುವಂಥ ಕ್ಯಾರೆಕ್ಟ್ರು. ಓಕೆ, ಭವ್ಯ ಸ್ಟೋರಿ ಬಗ್ಗೆ ನಿಮ್ಗೊಂದು ಕ್ಲಿಯರಿಟಿ ಸಿಕ್ತು ಅಂತೀನಿ. ಓಕೆ, ನೆಕ್ಸ್ಟ್ ಈಗ ಭವ್ಯದು ಬರೀ ಸ್ಟೋರಿ ಹೇಳ್ಬಿಟ್ರೆ ಸಾಕಾಗಲ್ಲ ಅಲ್ವಾ? ಈಗ ನಮ್ಮ ತ್ರಿವಿಕ್ರಮ್ ಅವ್ರದ್ದು ಹೇಳ್ಬೋದಲ್ಲ, ತ್ರಿವಿಕ್ರಮ್ ಅವ್ರದ್ದು ಹೇಳಿಲ್ಲ ಅಂತಂದ್ರೆ ಬೇಜಾರಾಗುತ್ತೆ. ಓಕೆ, ಈಗ ಭವ್ಯಗೌಡ ಮುಗಿದ ತಕ್ಷಣ ತ್ರಿವಿಕ್ರಮ್ ಅವ್ರದ್ದು ಹೇಳ್ತೀನಿ. ಯಾಕೆಂತಂದ್ರೆ ಈಗ ಬರೀ ಭವ್ಯಗೌಡ ಅವ್ರದ್ದು ಹೇಳ್ಬಿಟ್ಟು ತ್ರಿವಿಕ್ರಮ್ ಅವ್ರದ್ದು ಹೇಳಿಲ್ಲ ಅಂತಂದ್ರೆ ಅದಕ್ಕೂ ಕೇಳ್ತಾರೆ, ಅಕ್ಕ ನೀನು ಯಾಕಕ್ಕ ತ್ರಿವಿಕ್ರಮ್ ಅವರು ಸ್ಟೋರಿ ಬಗ್ಗೆ ನೀವೇನು ಹೇಳಿಲ್ವಲ್ಲ ಅಕ್ಕ ಅಂತ. ಅಂದರೆ ತ್ರಿವ್ಯ ಫ್ಯಾನ್ಸು ಎಷ್ಟು ಆಯಿತಾ ಅವರಿಗೆ ಕ್ಯೂರಿಯಾಸಿಟಿ ಅಂತಂದರೆ ಅವ್ರಿಗೆಲ್ಲವನ್ನು ತಿಳ್ಕೋಬೇಕು. ನಿಜವಾಗ್ಲೂ ಅಂಥ ಫ್ಯಾನ್ಸ್ ಸಿಕ್ಕಿದಾರಲ್ವಾ ತ್ರಿವಿಕ್ರಮ್ ಭವ್ಯಗೌಡರಿಗೆ, ನಿಜವಾಗ್ಲೂ ಗ್ರೇಟ್ ಅಂತೀನಿ. ನನಗೇನೆ ಆಯಿತಾ ಅವರು ಕಮೆಂಟ್ ಮಾಡಿ ಕೇಳ್ತಾರೆ ಆಯಿತಾ, ಅಕ್ಕ ನೀವು ಇದನ್ನು ವಿಡಿಯೋ ಹಾಕಿ, ಅಕ್ಕ ನೀವು ಇದನ್ನು ವಿಡಿಯೋ ಹಾಕಿ ಅಂತ. ನನಗೆ ಆಯಿತಾ ಅವರ ಸ್ಟೋರಿಯಲ್ಲಿ ಏನು ನಡೀತಿದೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ಅವರೇ ಕಮೆಂಟ್ ಮಾಡಿದಾಗ ನಾನು ಹೋಗಿ ಎಲ್ಲ ಒಂದೊಂದನ್ನೇ ಒಂದೊಂದನ್ನೇ ನಾನು ಆಯಿತಾ ಸರ್ಚ್ ಮಾಡಿ ನೋಡಿದಾಗ ಇದು ವಿಷಯ ಅನ್ನೋದು ಗೊತ್ತಾಯಿತು. ಓಕೆ, ತ್ರಿವಿಕ್ರಮ್ ಅವರ ಸ್ಟೋರಿ ಬಗ್ಗೆ ಹೇಳೋದಾದ್ರೆ, ತ್ರಿವಿಕ್ರಮ್ ಅವರು ನಟಿಸ್ತಿರುವಂತಹ ಹೀರೋ ಆಗಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇರುವಂತಹ ಮುದ್ದು ಸೊಸೆ ಆಯ್ತಾ, ಮುದ್ದು ಸೊಸೆ ಸೀರಿಯಲ್ನ ನಿರ್ಮಾಪಕರು. ಅಂದರೆ ಮುದ್ದು ಸೊಸೆ ಸೀರಿಯಲ್ ನಾನು ನಿಮಗೆ ಮೊದಲೇ ಹೇಳಿದೆ, ಅಂದರೆ ಒಂದು ಬಿಗ್ ಬಿಗ್ ಆಯಿತಾ ಪ್ರೊಡ್ಯೂಸರು ಇದನ್ನು ಇದು ಮಾಡ್ತಾ ಇದ್ದಾರೆ, ಸೀರಿಯಲ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದಲ್ಲದೆ ತುಂಬ ರಿಚ್ ಆಗಿರುವಂತಹ ಸೀರಿಯಲ್ಲು ಮುದ್ದು ಸೊಸೆ ಸೀರಿಯಲ್ಲು. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಆಯಿತಾ ಒಬ್ಬ ಹೀರೋಗೆ ಸಿಗುವಷ್ಟು ರೆಮ್ಯುನರೇಷನ್ ಸಿಗ್ತಾ ಇದೆ ಅಂತಲೂ ಕೂಡ ಹೇಳಿದ್ದೆ ನಿಮಗೆ. ಹಾಗಾಗಿ ಮುದ್ದು ಸೊಸೆನ ಆಯಿತಾ ನಿರ್ಮಾಣ ಮಾಡ್ತಾ ಇರುವುದು, ಅದೇ ರೀತಿ ನಿರ್ಮಾಣದ ಹೊಣೆ ಹೊತ್ತಿರೋರು ಯಾರಪ್ಪ ಅಂತಂದರೆ ಮೇಘಾ ಶೆಟ್ಟಿ ಅವರು. ನಿಮ್ಮೆಲ್ಲರಿಗೂ ಗೊತ್ತು, ಮೇಘಾ ಶೆಟ್ಟಿ ಒಂದು ಆಯ್ತಾ ಕಿರುತೆರೆ ಕಲಾವಿದೇನೆ. ನಾವು ಫಸ್ಟು ಮೇಘಾ ಶೆಟ್ಟಿನ ಒಂದು ಸೀರಿಯಲಲ್ಲೇ ನೋಡಿದ್ದು. ಆದರೆ ಮೇಘಾ ಶೆಟ್ಟಿ ಬೆಳೆದಿದ್ದಿದೆಯಲ್ಲ ಆಯಿತಾ, ಸೀರಿಯಲಲ್ಲಿ ಬಂದಂತಹ ಮೇಘಾ ಶೆಟ್ಟಿ ಅದಾದ ನಂತರ ಮೂವೀಸ್ ಮಾಡಿದರು. ಈಗ ತಮಿಳಲ್ಲೂ ಕೂಡ ಒಂದು ಮೂವಿ ಸಟ್ಟೇರಿ ಇದೆ. ಅದೇ ರೀತಿ ಈಗ ಮುದ್ದು ಸೊಸೆ ಎಂಬ ಒಂದು ಸೀರಿಯಲ್ನ ಅವರೇ ಪ್ರೊಡ್ಯೂಸ್ ಮಾಡ್ತಾರೆ. ಅಂದರೆ ಮುದ್ದು ಸೊಸೆಗೆ ಹಣ ಹಾಕುತ್ತಿರುವವರು ಯಾರಪ್ಪ ಅಂದರೆ ಮೇಘಾ ಶೆಟ್ಟಿ ಅವರು. ಮೇಘಾ ಶೆಟ್ಟಿ ಮುದ್ದು ಸೊಸೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಅದಲ್ಲದೆ ಮುದ್ದು ಸೊಸೆ ತುಂಬ ಅಂದರೆ ರಿಚ್ ಆಗಿ ಬರುತ್ತೆ. ಅದಲ್ಲದೆ ಹಳ್ಳಿ ಸೊಗಡಿನ ಧಾರಾವಾಹಿ ಮುದ್ದು ಸೊಸೆ. ಹಳ್ಳಿ ಸೊಗಡಿನ ಧಾರಾವಾಹಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲವೂ ಕೂಡ ಹಿಟ್ಟಾಗಿದ್ದಾವೆ. ಮುದ್ದು ಸೊಸೆನೂ ಕೂಡ ಹಿಟ್ಟಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಓಕೆ, ನಮ್ಮ ತ್ರಿವಿಕ್ರಮ್ ಅವರು ಸ್ಟೋರಿಯಲ್ಲಿ ಅವರ ಪ್ರೊಡ್ಯೂಸರ್ ಅಂದರೆ ಮುದ್ದು ಸೊಸೆಯ ಪ್ರೊಡ್ಯೂಸರ್ ಆದಂತಹ ಮೇಘಾ ಶೆಟ್ಟಿ ಅವ್ರ ಜೊತೆ ಸ್ಟೋರಿ ಆಗ್ತಾರೆ. ಆದರೆ ನಮ್ಮ ತ್ರಿವ್ಯಾ ಫ್ಯಾನ್ ಸುಮ್ಮನಿರ್ತಾರ? ಮೇಘಾ ಶೆಟ್ಟಿದ್ನು ಕಟ್ ಕಟ್ ಮಾಡಿ ಅಲ್ಲಿಗೆ ಭವ್ಯಗೌಡನ ಕತ್ತು ಸೇರಿಸಿ ಅದನ್ನೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅಂದರೆ ತ್ರಿವಿಕ್ರಮ್ ಅವ್ರ ಜೊತೆ ಯಾವ ಹುಡುಗಿ ಇದ್ರೂ ಕೂಡ ನಮ್ಮ ತ್ರಿವ್ಯಾ ಫ್ಯಾನ್ಸು ಸಹಿಸಲ್ಲ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ನಮ್ಮ ತ್ರಿವಿಕ್ರಮ್ ಅವರೇ ಮೆನ್ಷನ್ ಮಾಡಿದ್ದಾರೆ, ಅಂದರೆ ನಮ್ಮ ಪ್ರೊಡ್ಯೂಸರ್ ಅವರ ಗೆಸ್ಟ್ ಅಪರೆನ್ಸ್ ಅಂತ, ಅಂದರೆ ನಮ್ಮ ಧಾರಾವಾಹಿ ಅಂದರೆ ಮುದ್ದು ಸೊಸೆಯ ಧಾರಾವಾಹಿಲಿ ನಮ್ಮ ಪ್ರೊಡ್ಯೂಸರ್ ಯಾರಿದ್ದಾರೆ ಮೇಘಾ ಶೆಟ್ಟಿ ಅವರು ಒಂದು ಗೆಸ್ಟ್ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವ್ರು ಶೂಟ್ ನಡೀತು ಅವ್ರ ಜೊತೆ ಅಂತೇಳಿ ಅವರು ಪಾಪ ಒಂದು ಸ್ಟೋರಿನ ಹಂಚ್ಕೊಂಡಿದ್ದಾರೆ. ಆದರೆ ನಮ್ಮ ತ್ರಿವ್ಯಾ ಫ್ಯಾನ್ಸ್ ಯಾರಿದ್ದಾರೆ ಅವರಿಗೆ ಅದನ್ನೂ ಕೂಡ ಸಹಿಸ್ಕೊಳಲ್ಲ ಪಾಪ ಅವರು. ಆ ಮೇಘಾ ಶೆಟ್ಟಿ ಅವರು ಒಂದು ರೆಡ್ ಸ್ಯಾರಿ ಹಾಕ್ಕೊಂಡು ಇದು ಸೂಪರಾಗಿ ಕಾಣಿಸ್ತಾ ಇದ್ದಾರೆ. ಅವರು ಅದನ್ನು ಆ ರೆಡ್ ಸ್ಯಾರಿ ಹಾಕೊಂಡಿರೋ ಮೇಘಾ ಶೆಟ್ಟಿ ಅವರ ಎಡಿಟಿಂಗ್ ಮಾಡಿಬಿಟ್ಟು ಅಲ್ಲಿಗೆ ನಮ್ಮ ಭವ್ಯಗೌಡ ಅವ್ರನ್ನ ಕೂರಿಸಿ ಅದನ್ನು ಕೂಡ ಟ್ರೆಂಡ್ ಮಾಡ್ತಾ ಇದ್ದಾರೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಹೆಂಗಾಗಿದೆ ಅಂದರೆ, ಆ ತ್ರಿವ್ಯಾ ಫ್ಯಾನ್ಸಿಗೆ ಹೆಂಗಾಗಿದೆ ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯ ಯಾರೇ ಬಂದರೂ ಕೂಡ ಅವ್ರು ಸಹಿಸ್ಕೊಳಲ್ಲ, ಅವ್ರು ಸಹಿಸ್ಕೊಳ್ಳೋದೇ ಇಲ್ಲ. ಅಂದರೆ ಅಷ್ಟು ಆಯ್ತಾ ಜೆನ್ಯೂನ್ ಆಗಿ ಲವ್ ಮಾಡ್ತಾ ಇದ್ದಾರೆ ತ್ರಿವಿಕ್ರಮ್ನ ಭವ್ಯಗೌಡನು. ಅಷ್ಟಲ್ದೇ ಅವ್ರ ಎಡಿಟಿಂಗ್ಸ್ನೆಲ್ಲ ನಾನು ನೋಡಿದಾಗ ನನಗೆ ತಲೆ ಕೆಡುತ್ತೆ, ಅಯ್ಯೋ ಇಷ್ಟೊಂದು ಪ್ರೀತಿ ಇರೋಕ್ಕೆ ಸಾಧ್ಯನಾ ಈಕೆ. ಈಗ ನೋಡಿ, ನಾವು ಒಂದು ಫ್ಯಾನ್ಸ್ ಆಗ್ತೀವಿ ಯಾರಿಗಾದ್ರು ಅಂತಂದರೆ ಓಕೆ ಫ್ಯಾನ್ಸ್ ಅಷ್ಟೇ. ಬಟ್ ಇವರು ಹೆಂಗೆ ಅಂತಂದರೆ ತ್ರಿವಿಕ್ರಮ್ ಭವ್ಯಗೌಡನ್ನ ಓನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಫ್ಯಾಮಿಲಿಯವರು ಅಂತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತ್ರಿವಿಕ್ರಮ್ ಭವ್ಯಗೌಡ ಅವರ ಮಧ್ಯ ಯಾರೇ ಬಂದ್ರೂ ಕೂಡ ಆಯ್ತಾ ತ್ರಿವ್ಯಾ ಫ್ಯಾನ್ಸು ಸಹಿಸೋದೇ ಇಲ್ಲ. ದಯವಿಟ್ಟು ತ್ರಿವ್ಯಾ ಫ್ಯಾನ್ಸ್ ಹಾಗೆಲ್ಲ ಮಾಡೋಕ್ಕೋಬೇಡಿ. ಅವರು ಮೇಘಾ ಶೆಟ್ಟಿ ಬಂದ್ಬಿಟ್ಟು ನಮ್ಮ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ನ ಪ್ರೊಡ್ಯೂಸರು, ದುಡ್ಡಾಕಿರೋರು. ಹಾಗಾಗಿ ಅವ್ರಿಗೆ ಕೊಡಬೇಕಾಗಿದ್ದ ಮರ್ಯಾದೆನ ನಮ್ಮ ತ್ರಿವಿಕ್ರಮ್ ಅವ್ರು ಕೊಡಲೇಬೇಕು. ಅದರಲ್ಲಿ ಏನು ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳೋದು ಬೇಡ. ನಮ್ಮ ಭವ್ಯಗೌಡ ಏನು ಆಯಿತಾ ಅಪ್ಪು ಮೂವಿ ನೋಡೋಕೆ ಹೋಗಿರ್ಬೋದು, ಅದೇ ರೀತಿ DSP ಅವರ ಒಂದು ಏನು ಮ್ಯೂಸಿಕ್ ಸಂಜೆ ನೋಡೋಕೆ ಹೋಗಿರೋದು ಇರ್ಬೋದು, ಅವೆಲ್ಲವೂ ಕೂಡ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ. ಯಾಕೆ ಅಂದರೆ ಕಾರಣ ಇಷ್ಟೇ, ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಶೂಟಿಂಗಲ್ಲಿ ತುಂಬ ತುಂಬ ಬ್ಯುಸಿ ಆಗಿದ್ದಾರೆ. ಯಾಕೆ ಮುದ್ದು ಸೊಸೆ ಸೀರಿಯಲಲ್ಲಿ ತ್ರಿವಿಕ್ರಮ್ ಅವರು ತುಂಬ ಬ್ಯುಸಿ ಆಗಿದ್ದಾರೆ ಅಂದರೆ, ಇದು ಒನ್ ಮ್ಯಾನ್ ಶೋ. ಅಂದರೆ ಮುದ್ದು ಸೊಸೆಯಲ್ಲಿ ತ್ರಿವಿಕ್ರಮ್ ಅವರೇ ಎಡ್ಡಲ್ಲಿ.
ಅವರೇ ಅಲ್ಲಿ ಆಯಿತಾ ಮೇನು, ಅಂದರೆ ಮೇನು ಹೀರೋ ಆಗಿರೋದ್ರಿಂದ, ಅದು ಹೀರೋನ ಆಯಿತಾ ಹಿಂಬಾಲಿಸುವಂತಹ ಒಂದು ಕತೆ ಆಗಿರೋದ್ರಿಂದ, ಫಸ್ಟು ಹೀರೋ ಹಿಂಬಾಲಿಸುವ ಕತೆ ಅಂದರೆ ಎಲ್ಲ ಒಂದು ಅಲ್ಲಿ ಏನು ಆ ಸೀರಿಯಲಲ್ಲಿ ನಡೆಯುವಂಥ ಕೆಲವೊಂದು ಸನ್ನಿವೇಶಗಳು ಏನಿದಾವೆ ಅವೆಲ್ಲ ಹೀರೋಗೇನೆ ಆಯಿತಾ ಅವು ಆಯಿತಾ ಡಿಪೆಂಡ್ ಆಗಿರೋದ್ರಿಂದ ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ನ ಒಂದು ಆಯಿತಾ ಶೂಟಿಂಗಲ್ಲಿ ಆಯಿತಾ ತುಂಬ ಅವ್ರಿಗೆ ಅಲ್ಲೇ ಆಗ್ತದೆ ಟೈಮೆಲ್ಲ, ಅವ್ರು ಎಲ್ಲೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ತುಂಬ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡ ಜೊತೆ DSP ಅವರ ಕಾನ್ಸರ್ಟ್ಗಾಗಲಿ ಅದೇ ರೀತಿ ಅಪ್ಪು ಮೂವಿ ನೋಡೋಕ್ಕಾಗಲಿ ಹೋಗೋಕ್ಕಾಗಿಲ್ಲ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಮೇಘಾ ಶೆಟ್ಟಿ ಜಸ್ಟ್ ಮುದ್ದು ಸೊಸೆ ಪ್ರೊಡ್ಯೂಸರ್ ಅಷ್ಟೇ, ತ್ರಿವಿಕ್ರಮ್ಗೂ ಮೇಘಾ ಶೆಟ್ಟಿಗೂ ಯಾವುದೇ ಸಂಬಂಧ ಇಲ್ಲ. ಸುಮ್ಮನೆ ನೀವು ಆಯಿತಾ ಟೆನ್ಷನ್ ತಗೋಬೇಡಿ. ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಜೋಡಿ ಮತ್ತು ಅವರ ಒಂದು ಫ್ರೆಂಡ್ಶಿಪ್ಪನ್ನು ಆಯಿತಾ ನೀವು ಇಷ್ಟೊಂದು ಪ್ರೀತಿಸ್ತಾ ಇದ್ರಲ್ಲ, ನಿಜವಾಗ್ಲೂ ರಿಯಲಿ ಗ್ರೇಟ್ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.